Tungabhadra ಡ್ಯಾಂನ ಕ್ರಸ್ಟ್ ಗೇಟ್ ಕಟ್ ಆಗಿದೆ. TB ಡ್ಯಾಂಗೆ ತಾಂತ್ರಿಕ ತಂಡ ಹೋಗ್ತಾ ಇದೆ ಅಂತ ಬೆಂಗಳೂರಿನಲ್ಲಿ ಗೃಹ ಸಚಿವ ಪರಮೇಶ್ವರ್ ಹೇಳಿಕೆ ಕೊಟ್ಟಿದ್ದಾರೆ. ಪ್ರವಾಹದ ಭೀತಿ ಇಲ್ಲ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಕ್ರಸ್ಟ್ ಗೇಟ್ ರಿಪೇರಿ ಮಾಡೋದಕ್ಕೆ ಸಾಧ್ಯತೆ ಇದೆ. ತಜ್ಞರು ಹೋಗಿ ನೋಡೋವರೆಗೂ ಏನು ಹೇಳೋದಕ್ಕಾಗಲ್ಲ. ಮುನ್ನೆಚ್ಚರಿಕೆ ದೃಷ್ಟಿಯಿಂದ ಗ್ರಾಮಸ್ಥರಿಗೆ ಎಚ್ಚರಿಸಲಾಗಿದೆ. ಅಧಿಕಾರಿಗಳು ಎಲ್ಲ ಮುನ್ನೆಚ್ಚರಿಕಾ ಕ್ರಮಗಳನ್ನ ಕೂಡ ತೆಗೆದುಕೊಳ್ತಾ ಇದ್ದಾರೆ. ತಾಂತ್ರಿಕ ತಂಡ ಹೋದ ನಂತರ ಎಲ್ಲ ಸರಿಯಾಗುತ್ತೆ ಅಂತ ಗೃಹ ಸಚಿವ ಪರಮೇಶ್ವರ್ ಹೇಳಿಕೆ ಕೊಟ್ಟಿದ್ದಾರೆ.
ಸರ್ಕಾರ ಈಗಾಗಲೇ ಅಲ್ಲಿಗೆ ಟೀಮನ್ನು ಕರೆಸ್ತಾ ಇದ್ದಾರೆ, ಟೆಕ್ನಿಕಲ್ ಟೀಮ್ ಹೋಗ್ತಾ ಇದೆ. ಮತ್ತು ಅಷ್ಟೊಂದು ಫ್ಲಡ್ಡಿಂಗ್ ಆಗುವಂಥ ಭಯಪಡುವ ಅಗತ್ಯ ಇಲ್ಲ ಅಂಥೇಳಿ ಇಂಜಿನಿಯರ್ಸು ಕೂಡ ಹೇಳ್ತಾ ಇದ್ದಾರೆ. ಅದಕ್ಕೆ ರಿಪೇರಿ ಮಾಡೋದಕ್ಕೆ ಸಾಧ್ಯತೆ ಇದೆ ಅಂತೇಳಿ ಕೆಲವರು ಹೇಳ್ತಾ ಇದ್ದಾರೆ. ಟೆಕ್ನಿಕಲ್ ಟೀಮ್ ಹೋಗೋವರೆಗೂ ನಾವೇನು ಹೇಳೋಕ್ಕಾಗೋದಿಲ್ಲ. ಎಲ್ಲ ಪ್ರಿಕಾಷನ್ಸನ್ನು ತಗೊಳ್ತಾ ಇದ್ದಾರೆ.
ನದಿಯಂಚಿನ ಗ್ರಾಮಗಳನ್ನು.
ಅವರಿಗೆಲ್ಲ ಅಂದರೆ ಪ್ರಿಕಾಷನರಿ ಮೆಜರಾಗಿ ಕೊಡಲೇಬೇಕಲ್ಲ. ಬೈ ಚಾನ್ಸ್ ಏನಾದರೂ ಆಕಸ್ಮಿಕವಾದಂಥ ಘಟನೆ ನಡೆದರೆ ಸೇಫ್ಟಿ ಇರಲಿ ಅಂತ ಹೇಳಿ ಅವರಿಗೆ ತಿಳಿಸಿದ್ದಾರೆ. ಆದರೆ ನಮಗೆ ಇಂಟರ್ನಲಿ ಟೆಕ್ನಿಕಲ್ ಟೀಮ್ ಹೋದ್ಮೇಲೆ ಎಲ್ಲ ಸರಿ ಹೋಗ್ತದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.